ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, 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 ಬಂಧಿಸಿ. ಕೊಲೆಗಡುಗ 420 ದರ್ಶನ್ ಅಂಡ್ ಗ್ಯಾಂಗ್. ಕೊಲೆಗಡುಗ ದರ್ಶನ್ ಅಂಡ್ ಗ್ಯಾಂಗ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಅಡಿಕೆ ತೋಟ ಆಗಲಿಕ್ಕೆ ಬಸವಾದಿ ಶರಣರ ಒಂದು ಕಲ್ಯಾಣ ಕ್ರಾಂತಿಯು ಕೂಡ ಕಾರಣ. ಸಮ ಸಮಾಜದ ನಿರ್ಮಾಣ ಮತ್ತೆ ಜನ ತಾವಿರುವ ದೇಶದಲ್ಲೇ ಅತ್ಯಂತ ಗೌರವಯುತವಾಗಿ ಬದುಕಬೇಕು ಅಂತಕ್ಕಂತಹ ಒಂದು ಮುನ್ನುಡಿಯನ್ನು ಬರೆದಂತಹ ಸಮಾಜ ಇವತ್ತು ಈ ವರ್ಷದಲ್ಲಿ ಇದು ಮೂರನೇ ಕೊಲೆ. ಕೊಳ್ಳೇಗಾಲದ ಲಿಂಗನಾಪುರದ ವ್ಯಕ್ತಿಯ ಒಂದು ಕೊಲೆ ಆಗಿದೆ. ಅದಾದ ಮೇಲೆ ನೇಹಾ ಹಿರೇಮಠಳ ಕೊಲೆ ಸಾರ್ವಜನಿಕವಾಗಿ ಆಗಿದೆ. ಇದಾದ್ಮೇಲೆ ಇದು ಮೂರನೇ ಕೊಲೆ. ಅದು ಒಂದು ಸಣ್ಣ ಕಾರಣಕ್ಕೆ ತನ್ನ ಪ್ರೇಯಸಿಯ ಬಗ್ಗೆ ಒಂದು ಏನೋ ಒಂದು ವಿಡಿಯೋ ಬಿಟ್ಟ ಅಂತ ಅಥವಾ ಅವನ ಬಗ್ಗೆ ಕೆಟ್ಟದಾಗ ಮಾತನಾಡ್ದ ಅನ್ನೋ ಕಾರಣಕ್ಕೆ ಆ ರೀತಿ ಕೊಲೆ ಮಾಡೋದಾದ್ರೆ ಇದೇನ್ ಸಿನಿಮೆಯ ಘಟನೆ? ಒಬ್ಬ ಚಿತ್ರನಟ ಸಿನಿಮಾದಲ್ಲಿ ಹೇಗೆ ಆಗುತ್ತೆ, ನಿಜ ಜೀವನದಲ್ಲೂ ಕೂಡ ಅದೇ ರೀತಿ ನಡ್ಕೊಳ್ತಕ್ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೊರಗಡೆ ನಾವು ಪ್ರತಿಭಟನೆ ಉದ್ದಕ್ಕೂ ಹೇಳಿದ್ವಿ, ಕರ್ನಾಟಕ ಪೊಲೀಸನ್ನು ನಾವು ಪ್ರಶಂಸಿಸಲೇಬೇಕು. ಯಾವುದೇ ಬಾಹ್ಯ ಪ್ರಭಾವಕ್ಕೆ ಒಳಗಾಗದೆ, ಯಾವುದೇ ಮುಲಾಜಿಗೆ ಒಳಗಾಗದೆ ಸಂವಿಧಾನವನ್ನು ಎತ್ತಿಡ್ತಕ್ಕಂಥ ಕೆಲಸ, ಇಂತಹ ಕೃತ್ಯಗಳನ್ನು ಮಾಡ್ತಕ್ಕಂಥವ್ರು ನಾವು ಭಾರಿ ಪ್ರಭಾವಿಗಳು, ನಮಗೆ ಎಲ್ಲವೂ ಇದೆ ಅಂತಕ್ಕಂಥವ್ರಿಗೆಲ್ಲರಿಗೂ ಕೂಡ ಪಾಠವಾಗುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ನಡ್ಕೊಂಡಿದೆ. ಪೊಲೀಸ್ ಇಲಾಖೆಯನ್ನ ಮತ್ತೊಮ್ಮೆ ಮಗದೊಮ್ಮೆ ಅವರನ್ನ ಪ್ರಶಂಸಿಸ್ತಾ ಮುಂದೆ ಕೂಡ ಇಂತಹ ಪ್ರಕರಣ ಆದಾಗ ಸದರಿ ಪ್ರಕರಣದಲ್ಲಿ ದಿಕ್ಕು ತಪ್ಪಿಸ್ತಕ್ಕಂತಹ ಜನ ಇದ್ದೇ ಇದ್ದಾರೆ. ಬಾಹ್ಯ ಪ್ರಭಾವ ಇಲ್ಲ ಅಂತ ಹೇಳಲ್ಲ. ಆ ಯಾವ ಪ್ರಭಾವಕ್ಕೂ ಒಳಗಾಗದೆ ಆತನಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂತೇಳಿ ಕರ್ನಾಟಕ ಪೊಲೀಸ್ಗೆ ನಾವು ಮನವಿ ಮಾಡ್ಕೊಳ್ತಾ ಈ ಸಂದರ್ಭ ನೋಡಿ ನಾವೆಲ್ಲರೂ ಈ ಜಿಲ್ಲೆಯ ವೀರಶೈವ ಲಿಂಗಾಯತರು ಸೇರಿದೀವಿ. ವಿಶೇಷ ಪ್ರಕರಣ ಇದು. ಆ ಕುಟುಂಬದಲ್ಲಿ ಯಾರು ಆಧಾರ ಸ್ತಂಭ ಇಲ್ಲ, ಕಡು ಬಡತನದ ಕುಟುಂಬ ಅದು. ಆ ಕುಟುಂಬದ ವ್ಯಕ್ತಿಯನ್ನ ಕೊಲೆ ಆಗಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ನೀಡಿ ಆ ಕುಟುಂಬ ಬದುಕುವ ಭರವಸೆಯನ್ನ ಮೂಡಿಸಬೇಕು. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಆತನ ಮೇಲೆ ಭಾರಿ ಬಂಡವಾಳ ಹೂಡಿದೆ, ಆತನನ್ನ ಬ್ಯಾನ್ ಮಾಡಕ್ಕಾಗಲ್ಲ, ಇದು ಆತ ಇನ್ನೂ ಕೂಡ ಅಪರಾಧಿ ಅಲ್ಲ ಅಂತಕ್ಕಂಥ ರೀತಿಯಲ್ಲಿ ಮಾತಾಡಿದೆ. ಅದರ ಬದಲಿಗೆ ಅದು ಒಂದು ಕೋಟಿ ಹಣವನ್ನ ನೀಡಿ ಆತನನ್ನ ನಾವು ವಜಾ ಮಾಡಿದೀವಿ ಅಂದಿದ್ರೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗೌರವ ಕರ್ನಾಟಕದಲ್ಲಿ ಮೇಲ್ಕೇರ್ತಿತ್ತು. ಆದ್ರೆ ಅವರು ಕೂಡ ಇದರಲ್ಲಿ ಒಂದು ಸಿನಿಕತನ, ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ. ಕೂಡಲೇ ಆತನನ್ನ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಆತನನ್ನ ವಜಾ ಮಾಡಬೇಕು. ಜೊತೆಗೆ ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ನೀಡಬೇಕು. ಒಂದು ಸರ್ಕಾರಿ ಹುದ್ದೆಯನ್ನ ಆತನ ಮಡದಿಗೆ ನೀಡಬೇಕು. ತಪ್ಪಿತಸ್ಥರೆಲ್ಲರಿಗೆ ಶೀಘ್ರದಲ್ಲೇ ಒಂದು ಉಗ್ರ ಶಿಕ್ಷೆ ಆಗ್ಬೇಕು. ಮುಂದೆ ಈ ರೀತಿಯಾದಂತಹ ಅಮಾನವೀಯವಾದಂತಹ ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಕೊಳ್ತಕ್ಕಂಥವ್ರಿಗೆ ಈ ಘಟನೆ ಅವ್ರಿಗೆ ಒಂದು ರೀತಿ ಇನ್ನೆಲ್ಲೂ ಕೂಡ ಇಂಥ ತಪ್ಪುಗಳನ್ನ ನಾವು ಮಾಡಬಾರ್ದಪ್ಪ ಅಂತಕ್ಕಂಥ ಒಂದು ದಾರಿದೀಪ ಆಗ್ಬೇಕು. ಆ ರೀತಿಯಲ್ಲಿ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ನಡ್ಕೊಳ್ತಾ ಇದೆ. ಅದು ಮುಂದೆ ಕೂಡ ಈ ಪ್ರಕರಣದಲ್ಲಿ ಮುಂದುವರಿಬೇಕು, ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದನ್ನ ಒತ್ತಾಯಿಸಿ ಚಾಮರಾಜನಗರ ಜಿಲ್ಲೆಯ ಅಖಿಲ ಭಾರತ ವೀರಶೈವ ಮಹಾಸಭೆ ಮತ್ತೆ ಜಿಲ್ಲೆಯ ವಿವಿಧ ಘಟಕಗಳು ಇವತ್ತು ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಒತ್ತಾಯಿಸ್ತಾ ಇದ್ದೇವೆ, ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆಯಾಗಿ ಸಮಾಜದಲ್ಲಿ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಲಿಕ್ಕೆ ಹಲವಾರು ಮಹನೀಯರುಗಳು ಗೇದಿದ್ದಾರೆ. 800 ವರ್ಷಗಳ ಹಿಂದೆ ಬಸವಾದಿ ಶರಣರು ಜನ ತಾವಿರುವ ಪ್ರದೇಶದಲ್ಲೇ ಅತ್ಯಂತ ಗೌರವಯುತವಾಗಿ ಬದುಕುವಂತಹ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ಪ್ರಯತ್ನ ಪಟ್ಟರು. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಕುವೆಂಪುರವರು, ಹಲವಾರು ಜನ ಮಹನೀಯರುಗಳು, ಈ ಜನ ಕರ್ನಾಟಕದ ಜನ ಅಂತಂದ್ರೆ ಯಾವುದೇ ಜನ ಬಂದ್ರು ಇಲ್ಲಿ ಬದುಕುವಂತಹ ಬದುಕನ್ನ ಕಟ್ಕೊಳ್ತಕ್ಕಂತಹ ನೆಲ ಇದು. ಅಂತಹ ನೆಲದಲ್ಲಿ ನಮ್ಮದೇ ಜನವನ್ನ ಕುಕ್ಕಿ ತಿನ್ನುವಂತಹ ಕುಕೃತ್ಯ ನಡೆದಿರ್ತಕ್ಕಂಥದ್ದು ಇದು ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂತಹ ಘಟನೆ ಅಂತ ಹೇಳ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಚಾಮರಾಜನಗರ ಜಿಲ್ಲೆಯ ಮಹಾಜನತೆ ನಾವು ತಮ್ಮಲ್ಲಿ ಬಿನ್ನಹ ಮಾಡ್ಕೊಳ್ತೇವೆ. ಮೇಡಮ್ ಅವರೇ, ದಯಮಾಡಿ ತಾವು ಕೂಡ ವರದಿ ಮಾಡುವಾಗ ಇದಕ್ಕೆ ಕಠಿಣವಾದ ಪದಗಳನ್ನ ಬಳಸಿ ರಾಜ್ಯಪಾಲರು ಮತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತೆ ಪೊಲೀಸ್ ಇಲಾಖೆಗೆ ಅವ್ರಿಗೆಲ್ಲೂ ಕೂಡ ಬೇಲ್ ಸಿಕ್ಬಾರ್ದು. ಸುಪ್ರೀಂ ಕೋರ್ಟ್ ಹೋದ್ರು ಬೇಲ್ ಸಿಕ್ಬಾರ್ದು, ರಾಷ್ಟ್ರಪತಿ ಅಂಗಳಕ್ಕೆ ಹೋದ್ರು ಬೇಲ್ ಸಿಕ್ಬಾರ್ದು. ಆ ರೀತಿಯಾದಂತಹ FIR ಅನ್ನು ರೆಡಿ ಮಾಡಿದ್ದಾರೆ. ಅದಕ್ಕೆ ಪೊಲೀಸ್ ಇಲಾಖೆಯನ್ನು ನಾವು ಪ್ರಶಂಸಿಸ್ತೇವೆ. ಅದಕ್ಕೆ ಎಲ್ಲೂ ಕೂಡ ಅಡ್ಲಾಗಿ ನಿಂತ್ಕೊಳ್ಳದೆ ಜನ ಅದನ್ನ ಯಥಾವತ್ತಾಗಿ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದನ್ನ ಮನವಿ ಮಾಡ್ಕೊತಾ ತಾವು ನಮಗೆ ಜಿಲ್ಲಾಧ್ಯಕ್ಷರ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ಬುದ್ಧಿ, ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಡೀತಾ ಇರುವಂತಹ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತನಿಖೆ ಬಗ್ಗೆ ಮತ್ತು ಜಿಲ್ಲಾ ವೀರಶೈವ ಮಹಾಸಭಾ ತೆಗೆದುಕೊಂಡಿರುವಂತಹ ನಿರ್ಧಾರಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಕಳೆದ 10 ದಿನಗಳ ಹಿಂದೆ ರೇಣುಕಸ್ವಾಮಿ ಹತ್ಯೆಯನ್ನು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇವತ್ತಿನ ದಿನ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ, ವಿವಿಧ ಲಿಂಗಾಯತ ಸಂಘ ಸಂಸ್ಥೆಗಳ ವತಿಯಿಂದ ಇವತ್ತು ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡು ಇವತ್ತು DCಗೆ ಮೆಮೊರಂಡಮ್ ಕೊಡುವಂಥ ಕಾರ್ಯಕ್ರಮ ಇವತ್ತಿತ್ತು. ನಾವಾದರೂ ಹೇಳೋದಿಷ್ಟೇ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸ್ವಸ್ಥ ಸಮಾಜದಲ್ಲಿ ಬದುಕುವಂಥದ್ದಾದರೆ ಎಲ್ಲರಿಗೂ ಒಂದು ಕಾನೂನು ರೀತಿಯಲ್ಲಿ ಎಲ್ಲರಿಗೂ ಆ ಕಾನೂನಿನ ಮೇಲೆ ನಂಬಿಕೆ ಇಟ್ಟು ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತು ಯಾವುದೋ ಒಂದು ಕುಲಕ್ಷ ವಿಚಾರನ ಇಟ್ಕೊಂಡು ಇವತ್ತು ದರ್ಶನ್ ಮತ್ತು ಅವರ ಸಹಚರರ ಜೊತೆಲಿ ಇರುವಂಥವ್ರು ಎಲ್ಲರೂ ಸಹ ಒಬ್ಬ ಚಿತ್ರದುರ್ಗದಿಂದ ಬೆಂಗಳೂರಿನಲ್ಲಿ ಹೊರವಲಯದ ಕರ್ಕೊಂಡು ಹೋಗಿ ಒಂದು ಹತ್ಯೆ ಮಾಡುವಂಥ ವಿಚಾರ ಅಂತಂದರೆ ಅದೊಂದು ಕೆಲವು ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳು ಈಗ ದುಷ್ಕೃತ್ಯವನ್ನು ಮಾಡೋದು ನೋಡಿದಾಗ ಅವರು ಸಮಾಜಕ್ಕೆ ಯಾವ ಸಂದೇಶವನ್ನು ರವಾನೆ ಮಾಡ್ತಾರೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಗಳಿಸ್ಕೊಳ್ಬೇಕಾಗ್ತದೆ. ಹಾಗೆ ರೇಣುಕಸ್ವಾಮಿ ಏನಾದರೂ ಆ ಥರ ಯಾವುದೋ ಮೆಸೇಜ್ಗಳನ್ನು ಮಾಡಿದರೆ ಅದನ್ನು ಸರ್ಕಾರ ಅವರು ಪೊಲೀಸ್ ಇಲಾಖೆ ಇತ್ತು, ಅದರಿಂದ ತನಿಖೆ ಮಾಡಿಸುವಂಥದ್ದು, ಅಲ್ಲಿಗೆ ಅವರಿಗೆ ಕೇಸನ್ನು ಕೊಟ್ಟಿದ್ರೆ ಅವರು ಅದನ್ನು ಸೂಕ್ತವಾದ ತನಿಖೆ ಮಾಡ್ತಿದ್ರು. ಅಂದರೆ ಕಾನೂನು ಕ್ರಮವನ್ನು ಇವರೇ ತಗೊಂಡು ನೋಡಿದಾಗ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ಸೃಷ್ಟಿ ಮಾಡುವಂಥದ್ದು ಇರುತ್ತೆ. ಆಮೇಲೆ ಇವರು ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿದಂಥವ್ರು, ಇವರು ಜನಗಳಿಗೆ ಯಾವ ಸಂದೇಶವನ್ನು ರವಾನೆ ಮಾಡ್ತಾರೆ ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಆದಂಥ ರೇಣುಕಸ್ವಾಮಿಯ ಹತ್ಯೆಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಸಮಾಜದ ಒಂದು ಪರಿಸ್ಥಿತಿಯನ್ನ, ಅಂದ್ರೆ ಸ್ವಸ್ಥವನ್ನು ಹಾಳು ಮಾಡುವಂಥದ್ದು. ಕಳೆದ 3-4 ತಿಂಗಳ, ಒಂದು 2-3 ತಿಂಗಳ ಹಿಂದೆ ಒಂದು ನೇಹ ಹಿರೇಮಠ ಅವರ ಒಂದು ಕೊಲೆ ಆದ ಸಂದರ್ಭ ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಸಮಾಜಕ್ಕೆ ಒಂದು ರಕ್ಷಣೆ ಇಲ್ಲವೇನೋ ಅನ್ನೋ ಒಂದು ಭಾವನೆ ಮೂಡುವಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಅದಕ್ಕೆ ಇವತ್ತು ಅವತ್ತಿನ ದಿನ ಪೊಲೀಸ್ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತವಾಗಿ ಇವತ್ತು ಒಂದು ಅಲ್ಲಿ ಮಾಡಿರುವಂಥವ್ರನ್ನ ಅರೆಸ್ಟ್ ಮಾಡುವಂಥದ್ದು ಮಾಡಿದರೆ ಅವರಿಗೆ ಸ್ವಇಚ್ಛೆಯಿಂದ ಅವರು ಕಾನೂನು ವ್ಯಾಪ್ತಿಯೊಳಗೆ ಅವರ ಏನು ಕ್ರಮವನ್ನು ಜರುಗಿಸ ಸಾಧ್ಯ ಅದನ್ನ ಕೂಡಲೇ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ಇವತ್ತು ಈ ಪ್ರತಿಭಟನೆ ಮುಖಾಂತರ ನಾವು ಹೇಳ್ತಾ ಇದ್ದೀವಿ.